ಕಾಂಗ್ರೆಸ್ ಪಕ್ಷದ ಯೋಗೇಶ್ವರ್ ಸಾಹೇಬರು ಇಲ್ಲಿ ಮಾಡಿರ್ತಕ್ಕಂಥ ಕೆಲಸದ ಕೆಲಸ ಮತ್ತು ಅವರ ಇದರಿಂದ ಇಲ್ಲಾಂದ್ರೂ ಕೂಡ ಒಂದು ಮೂವತ್ತು ಸಾವಿರ ಅಂತರ ಮತಗಳಿಂದ ಅವರು ಜಯಶೀಲರಾಗ್ತಾರೆ.
ಸರ್, ಕಾಂಗ್ರೆಸ್ ಗೆಲ್ಲಕ್ಕೆ ಏನು ಬೇಸ್ ಏನು ಸರ್?
ಬೇಸ್ ಏನಂದರೆ ನಮ್ಮ ಯೋಗೇಶ್ವರ್ ಸಾಹೇಬ್ರವರು ಮಾಡಿರುವಂಥ ಕೆಲಸಗಳು, ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ, ಅದಕ್ಕೆ ಅದು ಸಾಕ್ಷಿಯಾಗಿದೆ.
ಕಾಂಗ್ರೆಸ್ ಗ್ಯಾರಂಟಿಗಳ ಬಗ್ಗೆ ಆಪೋಸಿಟ್ ಅವರು ಅಪಪ್ರಚಾರ ಮಾಡ್ತಾರೆ ಇಂಥ ಸಂದರ್ಭದಲ್ಲಿ ಏನು ಹೇಳಿ?
ಅದಕ್ಕೆ ಇಲ್ಲಿರ್ತಕ್ಕಂಥ ಜನ ಉತ್ತರ ಕೊಡ್ತಾರೆ.
ಹ್ಮ್ ಒಟ್ಟಾರೆ ಮತ ಬಾಂಧವ್ರಿಗೆ ಏನು ಕೇಳ್ತೀರಾ ಸರ್ ತಮ್ಮಿಂದ?
ಮತ ಬಾಂಧವರಿಗೆ ನಮ್ಮ ಯೋಗೇಶ್ವರ್ ಸಾಹೇಬ್ರವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಮತ್ತು ಅವರ ಕೆಲಸಗಳು ಎಲ್ಲ ನೋಡಿ ನಾವು ಅವರಿಗೆ ಮತ್ ಅಧಿಕ ಮತಗಳನ್ನು ಹಾಕಿ ಜಲ್ ಜಲಶಿರ ಜಯಶೀಲನಾಗಿ ಮಾಡಬೇಕು ಅಂತ ಕೇಳ್ಕೊಳ್ತೇವೆ.
ನಾಯಕರೇ ಜೆ ಡಿ ಎಸ್ ಅವರು ಜೆ ಡಿ ಎಸ್ ಅವರು ಹೇಳ್ತಾ ಇದ್ದಾರೆ, ನಾಯಕರು ವರಿಷ್ಠರು ಯೋಗೀಶ್ವರ್ ಮಾತ್ರ ಹೋಗಿದ್ದಾರೆ ಕಾಂಗ್ರೆಸ್ಗೆ, ಅವ್ರ ಎಲ್ಲ ಅನುಯಾಯಿಗಳು ಕಾಂಗ್ರೆಸ್ ಅಲ್ಲಿ ನಮ್ಮ ಪಕ್ಷದಲ್ಲಿ ಜೆ ಡಿ ಎಸ್ ಅಲ್ಲಿ ಉಳಿದವ್ರೆ ಅಂತ ಹೇಳ್ತಾ ಇದ್ದಾರೆ.
ಸರ್, ಈಗ ಅಧಿಕಾರದಲ್ಲಿ
ಈಗ ಯೋಗೇಶ್ವರ್ ಅವ್ರಿಗೆ ಸೀಟ್ ಕೊಡ್ತೀವಿ ಅಂತ ಅವ್ರಿಗೆ ಮಾಡಿದ ಒಂದು ಇದಕ್ಕೋಸ್ಕರ ಅವರು ಪಕ್ಷ ಬಿಟ್ಟು ಬಂದಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರಿಗೆ ಗೌರವ ಸಿಕ್ಕಿದೆ. ಅವರು ಮಾಡಿದಂಥ ಕೆಲಸ ಅಭಿವೃದ್ಧಿಯನ್ನು ನೋಡಿ ಕಾಂಗ್ರೆಸ್ ಪ ನಮ್ಮ ಪಕ್ಷದವರು ಗುರುತಿಸಿ ಅವರಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ.
ಸರ್, ಯಾವುದೇ ರೂಲಿಂಗ್ ಪಾರ್ಟಿ ಅಧಿಕಾರದಲ್ಲಿದ್ದಾಗ ಆ ಕ್ಷೇತ್ರದಲ್ಲಿ ಗೆದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅದು ಪ್ರಗತಿ ಕಾಣುತ್ತೆ. ಈ ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಇಲ್ಲಿ ಕಾಂಗ್ರೆಸ್ಸೇ ಗೆದ್ರೆ ಇನ್ನೂ ಹೆಚ್ಚಿನ ಚನ್ನಪಟ್ಟಣ ಕ್ಷೇತ್ರಕ್ಕೆ ಅಭಿವೃದ್ಧಿ ಆಗುತ್ತೆ.
ಹಾಂ, ಅಭಿವೃದ್ಧಿ ಆಗುತ್ತೆ ಸರ್, ಅದರಲ್ಲಿ ಎರಡೇ ಮ- ಎರಡನೇ ಮಾತೇ ಇಲ್ಲ. ಹೆಚ್ಚು ಅಭಿವೃದ್ಧಿ ಆಗುತ್ತೆ, ಎಲ್ಲ ಕೆಲಸಗಳು ಆಗ್ತವೆ. ಈಗ ಸಾಕಷ್ಟು ಅಭಿವೃದ್ಧಿ ಆಗುವಂಥ ಕೆಲಸಗಳು ಪೆಂಡಿಂಗಲ್ಲಿದೆ, ಅದು ಎಲ್ಲ ಕೆಲಸ ಆಗುತ್ತೆ.
ಈಗ ಜೆ ಡಿ ಎಸ್ ಅವ್ರು ನಾವೇನೋ ಗೆದ್ದೇ ಬಿಟ್ಟಿದ್ದೀವಿ ಅನ್ನೋ ನಾಗಲೋಟದಲ್ಲಿ ಇದ್ದಾರೆ ಸರ್, ಅದಕ್ಕೆ ಬ್ರೇಕ್ ಹಾಕಿ ಗೆಲ್ತಾರ ಸರ್?
ಹ, ಅದೆಲ್ಲ ಭ್ರಮೆ, ಅದು ಅದೆಲ್ಲ ಭ್ರಮೆ.
ನಾವು ಸೋಲ್ತೀವಿ ಅಂತ ಹೇಳಾರ ಈಗಲೇ
ಏ ಈಗ ಅವ್ರಿಗೆ ಗೊತ್ತು ನಾವು ಆಲ್ರೆಡಿ ಸೋತಾಗಿದ್ದೀವಿ ಅಂತ. ನಮ್ಮ ಯೋಗೇಶ್ವರ್ ಸಾಹೇಬರು ಇಪ್ಪತ್ತೈದು ಸಾವಿರ ಮತಗಳಿಂದ ಜಯಶೀಲ ಆಗೇ ಆಗ್ತಾರೆ.
ಓಕೆ ಸರ್, ತಮ್ಮ ಪರಿಚಯ ಸರ್?
ಉಮಾಶಂಕರ್ ಅಂತ, district general secretary, Bengaluru.
Okay.